ಜೆಸಿಬಿ, ಟಿಪ್ಪರ್, ಇಟಾಚಿ ಹಾಗೂ ಟ್ರ್ಯಾಕ್ಟರ್ ಮಾಲೀಕರ ಉಳಿವಿಗಾಗಿ ಮತ್ತು ದರ ಪರಿಷ್ಕರಣೆಗಾಗಿ ಕಳೆದ 3 ದಿನಗಳಿಂದ ಚಂದಾಪುರ ಪುರಸಭೆ ವ್ಯಾಪ್ತಿಯ ಹೀಲಲಿಗೆ ರೈಲ್ವೆ ಸೇತುವೆ ಬಳಿಯಲ್ಲಿ ಬೆಂಗಳೂರು ಜೆಸಿಬಿ ಟಿಪ್ಪರ್ ಮಾಲೀಕರ ಸಂಘದ ಪದಾಧಿಕಾರಿಗಳು ಮುಷ್ಕರ ನಡೆಸಿದ್ದಾರೆ. ಇನ್ನು ಈ ವೇಳೆ ಬೆಂಗಳೂರು ಜೆಸಿಬಿ ಟಿಪ್ಪರ್ ಮಾಲೀಕರ ಸಂಘದ ಅಧ್ಯಕ್ಷರಾದ ಕೆಪಿ ದೇವರಾಜ್ ಗೌಡ್ರು ಮತ್ತು ಪದಾಧಿಕಾರಿಗಳು ಮಾತನಾಡಿ, ಜೆಸಿಬಿ ವಾಹನಗಳ ಬೆಲೆ ಏರಿಕೆ ಕಾರಣಕ್ಕಾಗಿ ಮತ್ತು ಜೆಸಿಬಿ ಬಿಡಿ ಭಾಗಗಳ ಏರಿಕೆ ಕಾರಣಕ್ಕಾಗಿ ಮತ್ತು ಸರ್ಕಾರದ ಕೆಲ ನೀತಿಗಳಿಂದ ಮತ್ತು ಡೀಸೆಲ್ ಬೆಲೆ ಏರಿಕೆಯಿಂದ ಜೆಸಿಬಿ ಮತ್ತು ಟಿಪ್ಪರ್ ಮಾಲೀಕರು ಸಾಕಷ್ಟು ಸಮಸ್ಯೆಯನ್ನು ಅನುಭವಿಸುತ್ತಿದ್ದು, ಈ ಹಿನ್ನೆಲೆಯಲ್ಲಿ ಜೆಸಿಬಿ ಪ್ರತಿ ಗಂಟೆಗೆ 1200 ಏರಿಕೆ ಮಾಡಲಾಗಿದೆ ಮತ್ತು ಟಿಪ್ಪರ್ ಒಂದು ದಿನದ ಬಾಡಿಗೆ 7000 ಏರಿಕೆ ಮಾಡಲಾಗಿದೆ. ಜೆಸಿಬಿ ಬ್ರೇಕರ್ಸ್ ಒಂದು ಗಂಟೆಗೆ 1600 ರೂಪಾಯಿ ಏರಿಕೆ ಮಾಡಲಾಗಿದ್ದು, ಸಾರ್ವಜನಿಕರು ಮತ್ತು ಬಿಲ್ಡರ್ಸ್ಗಳು ಸಹಕರಿಸಬೇಕು ಎಂದು ಮನವಿ ಮಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಭಾರತೀಯ ಲಾರಿ ಮಾಲೀಕರ ಸಂಘದ ಅಧ್ಯಕ್ಷರಾದ ಷಣ್ಮುಗಪ್ಪ ರವರು ಸೇರಿದಂತೆ ಬೆಂಗಳೂರು ಜೆಸಿಬಿ ಟಿಪ್ಪರ್ ಮಾಲೀಕರ ಸಂಘದ ಗೌರವ ಅಧ್ಯಕ್ಷ ಡಿಕೆ ಮಧು, ಪದಾಧಿಕಾರಿಗಳಾದ ಕಾಚನಾಯಕನಹಳ್ಳಿ ಪುನೀತ್, ವಿನೋದ್, ಬಾಬುರಾವ್, ಯತೀಶ್ ರೆಡ್ಡಿ, ದರ್ಶನ್, ಆರ್ಎಲ್ ವಿನೋದ್, ಧನುಷ್, ಶೈಲೇಶ್, ಶೇಖರ್, ತಿಮ್ಮಾರೆಡ್ಡಿ, ರಾಮಚಂದ್ರ, ಸೋಮಶೇಖರ್, ವೇಣು, ಸುದರ್ಶನ್, ಚಿಂತಲ ಮಡಿವಾಳ ಮಧು, ನಾಗನಾಯಕನಹಳ್ಳಿ ಪುನೀತ್, ಅಂಬರೀಶ್ ಮೊದಲಾದವರು ಭಾಗವಹಿಸಿದರು.
2006ನೇ ಇಸ್ವಿಯಲ್ಲಿ 18 ಲಕ್ಷ ಇದ್ದದ್ದು ಇವತ್ತು 41 ಲಕ್ಷ ಆಗಿ ಕೂಡ ಈ JCBಗೆ ಇನ್ನೂ ಬಾಡಿಗೆ ಸಿಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಇಡೀ ಬೆಂಗಳೂರು ಡಿಸ್ಟಿಕ್ಕಲ್ಲಿರೋರು, ಇಡೀ ಕರ್ನಾಟಕದಲ್ಲಿ ಇರೋರು ಎಲ್ಲರಿಗೂ ಸೇರಿ ಮಾಡಬೇಕಂತ ಈ ದೇವರಾಜ ಅವರು ಅಧ್ಯಕ್ಷ ವಹಿಸಿ ಇವತ್ತು ಒಂದು ಸರಿಯಾದ ನಿರ್ಧಾರ ತಗೊಂಡಿದ್ದಾರೆ. 1200 ರೂಪಾಯಿ ಒಂದು ಅವರಿಗೆ ಬಾಡಿಗೆ ಫಿಕ್ಸ್ ಮಾಡಿದ್ದಾರೆ JCBಗೆ. ಅದೇ ಥರ ಬೇರೆ ಡೀಟೇಲ್ಸ್ ಎಲ್ಲ ಬಾಡಿಗೆ ಫಿಕ್ಸ್ ಮಾಡಿದ್ದಾರೆ. ಕಾರಣ ಏನಂದರೆ ಸರ್ಕಾರದ ಸೌಲಭ್ಯ ಏನೂ ಇಲ್ಲ, ಇಲ್ದವ್ರನ್ನೂ ಪರವಾಗಿಲ್ಲ. ಡೈಲಿ ಒಂದೊಂದು JCB ಅವರು ಆಗಲಿ ಟಿಪ್ಪರ್ನವರು ಆಗಲಿ 4,000 5,000 ರೂಪಾಯಿ ನಾವು ಡೀಸೆಲ್ ಮುಖ ಟ್ಯಾಕ್ಸ್ ಕಟ್ತಾ ಇದ್ದೀವಿ. ಅದೇ ಥರ ಈ ಜೆಸಿಬಿನ ಉಪಯೋಗ ಮಾಡೋದು ಇಡೀ ಬೆಂಗಳೂರಲ್ಲಿ 2 ಕೋಟಿ ಜನ ಇದ್ದು ಕೂಡ ಜೆಸಿಬಿ ಇರೋದು ಒಂದು 10,000ನೇ. ಬಹಳ ಅರ್ಜೆಂಟಾಗಿ ಏನೋ ಮನೆ ಡೆಮಾಲಿಷ್ ಮಾಡೋದಾಗಲಿ, ಕಾಮಗಾರಿಗೆ ಸುಮಾರು ನಡೀತಾ ಇದೆ, ಸರ್ಕಾರ ಕೆಲಸ ನಡೀತಾ ಇದೆ, ಮೆಟ್ರೋ ಕೆಲಸ ನಡೀತಾ ಇದೆ. ಆ ಪರಿಸ್ಥಿತಿಯಲ್ಲಿ ಬೆಂಗಳೂರು ಒಳಗಡೆ ಹೋಗ್ಲಿಕ್ಕೆ ನಮ್ಮ ಗಾಡಿನ ಬಿಡೋದಿಲ್ಲ. ಆದ್ರಿಂದ ಹೋಮ್ ಮಿನಿಸ್ಟರ್ ಹತ್ರ ಡಿಸ್ಕಷನ್ ಮಾಡಿ ಇದ್ರ ಬಗ್ಗೆ ಚರ್ಚೆ ಮಾಡ್ತೀವಿ. ಬೆಳಗ್ಗಿಂದ ರಾತ್ರಿ ತನಕ ಹೆಂಗೆ ಆಂಬುಲೆನ್ಸ್ ಇದೆಯೋ ಆ ಥರ ನಮ್ಮ ಗಾಡಿನ ಬಿಡಬೇಕು ಅಂತ ನಾವು ಕಳಕಳಿ ಮನವಿ ಮಾಡ್ಕೊಳ್ತೀವಿ. ಅದೇ ಥರ RTO ಅವಳು ವಿಪರೀತ ಜೆಸಿಬಿಗೆ ಕಿರುಕುಳ ಇದೆ ಅಂತ ಹೇಳಿದ್ದಾರೆ. ಅದರಿಂದ ಮಾನ್ಯ ರಾಮಲಿಂಗಾರೆಡ್ಡಿ ಅವ್ರ ಹತ್ರ ಡಿಸ್ಕಸ್ ಮಾಡಿ ಇದಕ್ಕೊಂದು ಸರಿಯಾದ ನಿರ್ಧಾರ ತಗೊಳ್ತೀವಿ. ಜೆಸಿಬಿ ಆಗಲಿ ಟಿಪ್ಪರ್ ಗಾಡಿಗಳಾಗಲಿ ಪಾಪ ಪರದಾಡೋ ಪರಿಸ್ಥಿತಿ ಆಗಿದೆ. 52 ಲಕ್ಷಕ್ಕೆ ಗಾಡಿನ ತಗೊಂಡು ಲಕ್ಷ ರೂಪಾಯಿ ಒಂದು ಡ್ಯೂ ಕಟ್ಟಬೇಕಾಗುತ್ತೆ. ಅದೇ ಥರ ಈ ಫೈನಾನ್ಸರ್ಸ್ ಕಿರುಕುಳ ವಿಪರೀತ ಆಗಿದೆ. ಅದ್ರ ಬಗ್ಗೆನೂ ಅವ್ರ ಹತ್ರ ಚರ್ಚೆ ಮಾಡೋಣ ಅಂತ ಇದರಲ್ಲಿ ತಿಳ್ಕೊಂಡು ಒಂದು ಬಾಡಿಗೆ ನಿಗದಿ ಮಾಡಿದ್ದಾರೆ. ಈ ಬಾಡಿಗೆ ಇಲ್ದವ್ರು ನಮ್ಗೆ ವರ್ಕೌಟ್ ಆಗಲ್ಲ ಅಂತ ಹೇಳ್ಬಿಟ್ಟು ಈ ಟಿಪ್ಪರ್ ಅಸೋಸಿಯೇಷನ್, ಜೆಸಿಬಿ ಅಸೋಸಿಯೇಷನ್ ಒಂದು ನಿರ್ಧಾರ ಮಾಡಿದ್ದಾರೆ. ಇವತ್ತಿಂದ ಯಾವುದೇ ಕಾರಣಕ್ಕೆ ಯಾರು ಆ ಬಾಡಿಗೆ ಕಡಿಮೆ ಹೋಗಲ್ಲ ಎಂಬ ನಿರ್ಧಾರವನ್ನು ಅವ್ರು ಮಾಡಿದ್ದಾರೆ. ಅದರಿಂದ ಎಲ್ಲ ಲಾರಿ ಮಾಲೀಕರು, ಎಲ್ಲ ಜೆಸಿಬಿ ಮಾಲೀಕರು ಎಲ್ಲ ಒಗ್ಗಟ್ಟಾಗಿದ್ದು ಇವ್ರ ಜೊತೆಗೆ ಪ್ರಯಾಣ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಕಳಕಳಿ ಮನವಿ ಮಾಡ್ಕೊಳ್ತೀನಿ. ಅದೇ ಥರ ಕೋಟ್ಯಾಂತರ ರೂಪಾಯಿ, ಸುಮಾರು 30,000 40,000 ಕೋಟಿ ಅದು ಜೆಸಿಬಿ ಆಗಲಿ, ಲಾರಿ ಆಗಲಿ, ಬೋರ್ವೆಲ್ ಆಗಲಿ ಎಲ್ಲರಿಂದ ಈ ಸೌಲಭ್ಯ ಪಡಿತಾ ಇದೆ ಸರ್ಕಾರ. ಸರ್ಕಾರದಿಂದ 1 ರೂಪಾಯಿ ಇದ್ರ ತನಕ ಯಾರಿಗೂ ಕೊಟ್ಟಿಲ್ಲ. ಇದನ್ನೆಲ್ಲ ದೂರ ಚಿಂತೆ ಮಾಡಿ ರಾಮಲಿಂಗಾರೆಡ್ಡಿ ಅವರು ಚಾಲಕರಿಗೆ ಪೆನ್ಷನ್ ಸ್ಕೀಮ್ ಅನೌನ್ಸ್ ಮಾಡಿದ್ದಾರೆ. ಆದಷ್ಟು ಬೇಗನೆ ಅದನ್ನು ಮಾಡಬೇಕು ಅಂತ ನಾವು ಕಳಕಳಿ ಮನವಿ ಮಾಡ್ಕೊಳ್ತೀವಿ. ಸರ್ಕಾರದ ಹಣ ಇಲ್ಲ, ನಮ್ಮ ಸ್ವಂತ ಹಣ, ನಾವು ಟ್ಯಾಕ್ಸ್ ಕಟ್ಟಿ ನಮ್ಮ ಚಾಲಕರಿಗೆ ನಾವು ಅವ್ರಿಗೆ ESI PF ಕೊಡಬೇಕು ಎಂಬ ತೀರ್ಮಾನ ಮಾಡಿ ಡಿಸ್ಕಸ್ ಮಾಡಿದ್ವಿ. ಅವರು ಒಪ್ಪಿದ್ದಾರೆ. ಆದ್ದರಿಂದ ಇಡೀ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಮೊಟ್ಟ ಮೊದಲನೇದಾಗಿ ಕರ್ನಾಟಕದಲ್ಲಿ ಆ ಪೆನ್ಷನ್ ಸ್ಕೀಮ್ನ ರಾಮಲಿಂಗಾರೆಡ್ಡಿ ಅವರು ಇತ್ತೀಚೆಗೆ ಅನೌನ್ಸ್ ಮಾಡ್ತಾರೆ. ಆದ್ದರಿಂದ ಅವ್ರಿಗೂ ಬಹಳ ಒಂದು ದೊಡ್ಡವಾದ ಹೇಳ್ಕೊಳ್ತೀವಿ. ದಯವಿಟ್ಟು ನಮಗೆ ಕಿರುಕುಳವನ್ನು ತಪ್ಪಿಸ್ಬೇಕು ಅಂತ ಹೇಳ್ಬಿಟ್ಟು ಪೊಲೀಸು ಕಮಿಷನರ್ ಸಾಹೇಬ್ರಿಗೂ ಅದೇ ಥರ ನಮಗೆ ಟೈಮಿಂಗ್ ನೋಡಬಾರ್ದು. ಕಾರಣ ಏನಂದರೆ ಮೆಟ್ರೋ ಡೇನಲ್ಲಿ ವರ್ಕ್ ನಡೀತಾ ಇರುತ್ತೆ, ರೈತರ ನಡೀತಾ ಇರುತ್ತೆ. ಅದೇ ಥರ ಮನೆ ಡೆಮಾಲಿಷ್ ಮಾಡೋದು, ದೊಡ್ಡ ದೊಡ್ಡ ಬಿಲ್ಡಿಂಗ್ನ ಡೆಮಾಲಿಷ್ ಮಾಡುವಾಗಲಿ, ಒಳಗಡೆ ಅಪಾರ್ಟ್ಮೆಂಟ್ ಕನ್ಸ್ಟ್ರಕ್ಷನ್ ಭಾಳ ದೊಡ್ಡ ಡೆವಲಪ್ ಆಗೋದು, ಇಡೀ ದೇಶಕ್ಕೆ ಡೆವಲಪ್ಮೆಂಟ್ ಸಿಟಿ. ನಮ್ದು 10,000 ಗಾಡಿ ಇಲ್ದೋರೆ, ಇಡೀ ಬೆಂಗಳೂರಲ್ಲಿ 6,000 ಜೆಸಿಬಿ ಇಲ್ದೋರೆ ಕೋಟ್ಯಾಂತರ ರೂಪಾಯಿ ವಹಿವಾಟು ನಿಂತೋಗ್ಬಿಡುತ್ತೆ.
ಸರ್ಕಾರನ ಕೇಳ್ತೀವಿ, ಇಲ್ದೋರೆ ನಮ್ಮ ನಮ್ಮ ಮನೆ ಹತ್ರ ನಮ್ಮ ನಮ್ಮ ಗಾಡಿ ನಿಲ್ಲಿಸ್ಕೊಂಡ್ಬಿಡ್ತೀವಿ ಅಂತ ಸರ್ಕಾರಕ್ಕೆ ಒಂದು ಎಚ್ಚರಿಕೆನೂ ಕೊಡ್ತಾ ಇದ್ದೀವಿ ಜೊತೆಗೆ. ಆದ್ರಿಂದ ಸರಿಯಾದ ನಿರ್ಧಾರ ತಗೋಬೇಕು ಸರ್ಕಾರ. ಇತ್ತೀಚೆಗೆ ಮುಂದಿನ ವಾರ ಅವ್ರ ಹತ್ರ ಡಿಸ್ಕಸ್ ಮಾಡಿ ಒಂದು ಸರಿಯಾದ ರೀತಿಯಲ್ಲಿ ಸರ್ಕಾರ ನಮಗೆ ಪರಿಹಾರ ನೀಡಬೇಕು. ಪರಿಹಾರ ಅಂದರೆ ಅವ್ರು ದುಡ್ಡು ಕೊಡಬೇಕಾದ ನೆಸೆಸಿಟಿ ಇಲ್ಲ ನಮಗೆ. ಈ ಗಾಡಿಗಳನ್ನ 24 ಗಂಟೆ ಅಲೋ ಮಾಡಲಿಕ್ಕೆ ಪ್ರಾಯೋಜನ ಮಾಡಿ ಕೊಡಬೇಕು ಅಂತ ನಾನು ಕಳಕಳಿ ಮಾಡಬೇಕು. ಧನ್ಯವಾದಗಳು. G R Shanmugappa, chairman, All India Motor Transport Congress.
Sir, ಇವತ್ತು ಏನಾಗಿದೆ, ನಾವು 15 ವರ್ಷದಿಂದ ಯಾವುದೇ ದರ ಕೂಡ ಜಾಸ್ತಿ ಮಾಡಿರಲಿಲ್ಲ. ಈ 15 ವರ್ಷದಲ್ಲಿ ಏನಾಗಿದೆ, 50% ಹೊಸ ವಾಹನ ಆಗಲಿ ಮತ್ತು ಬಿಡಿ ಭಾಗಗಳಾಗಲಿ 50% ಜಾಸ್ತಿ ಆಗಿದೆ. ಇವತ್ತು ನಾವೆಲ್ಲ ಏನು ಮಾಡಿದ್ದೀವಿ, ನಮ್ಮ ಬೆಂಗಳೂರು ಜೆಸಿಬಿ ಟಿಪ್ಪರ್ ಮಾಲೀಕ ಸಂಘದ ವತಿಯಿಂದ ಬಂದಿರುವಂಥ ಎಲ್ಲ ಮಾಲೀಕರು, ಅಂದರೆ 4000 ಮಾಲೀಕರು, ಇಡೀ ಬೆಂಗಳೂರು, ಬೆಂಗಳೂರು ಜಿಲ್ಲೆ ಆಗಲಿ, ಬೆಂಗಳೂರು ಗ್ರಾಮಾಂತರ ಆಗಲಿ ಮತ್ತು ಬೆಂಗಳೂರು ಸಿಟಿ ಆಗಲಿ, ಎಲ್ಲ ಮಾಲೀಕರು ಸೇರಿ ಒಗ್ಗೂಡಿ ಇವತ್ತೊಂದು ದರ ಫಿಕ್ಸ್ ಮಾಡಿದ್ದೀವಿ. ಯಾಕೆ ಉದ್ದೇಶ ಏನಂದರೆ, ಇವತ್ತು ಡೀಸೆಲ್ ರೇಟ್ ಆಗಲಿ ಮತ್ತು ಗ್ರೀಸು, ವೇಸ್ಟು ಮತ್ತು ಪಂಚರು, ಇವತ್ತು ಪರಿಸ್ಥಿತಿ ಪಂಚರ್ ಹಾಕ್ಲಿಕ್ಕೆ ಕೂಡ ಆಗ್ತಾಯಿಲ್ಲ. ಹಾಗಾಗಿ ಎಲ್ಲ ಮಾಲೀಕರು ಸೇರಿ ಒಂದು ದರ ಫಿಕ್ಸ್ ಮಾಡಿದ್ದೀವಿ. ಆ ದರ ಬಂದು ಜೆಸಿಬಿಗೆ ಒಂದು ಗಂಟೆಯ ದರ, ಜೆಸಿಬಿಗೆ ಒಂದು ಗಂಟೆಯ ದರ 1200, ಜೆಸಿಬಿ ಮಿನಿಮಮ್ 4000, ಟಿಪ್ಪರ್ಗೆ ಒಂದು ದಿನದ ಬಾಡಿಗೆ 7000, ಒಂದು ತಿಂಗಳ ಬಾಡಿಗೆ 1,70,000 ಟಿಪ್ಪರ್ಗೆ. ಮತ್ತು ಬ್ರೇಕರ್ ಒಂದು ಗಂಟೆಯ ದರ 1600 ಇದೆ. ಮತ್ತು ಇಟಾಚಿ EX70ಗೆ 4500, 140ಗೆ 6000 ರೂಪಾಯಿ ಇದೆ ಒಂದು ದಿನದ ಬಾಡಿಗೆ. 210 ಎಕ್ಸಿವೇಟರ್ ಇಟಾಚಿಗೆ ಒಂದು ದಿನದ ಬಾಡಿಗೆ 7500 ರೂಪಾಯಿ ಇದೆ. ಮತ್ತು ಟ್ರ್ಯಾಕ್ಟರ್ ಬಾಡಿಗೆ ಅದು ಕೂಡ ಇವತ್ತು ಡ್ರೈವರ್ಗಳ ಸಮಸ್ಯೆ ತುಂಬ ಇದೆ. ಹಾಗಾಗಿ ಒಂದು ದಿನದ ಬಾಡಿಗೆ 4000 ರೂಪಾಯಿ ಮಾಡಿದ್ದೀವಿ. ಮತ್ತು ಇವತ್ತು ಏನಾಗಿದೆ ನೋಡಿ, ಆಪರೇಟರ್ಗಳು ನಮಗೆ ಸಿಕ್ಕಾಪಟ್ಟೆ ಕೊರತೆ ಇದೆ. ಜೆಸಿಬಿ ಆಪರೇಟರ್ಗಳು ತುಂಬ ಕೊರತೆ ಇದೆ. ಹಾಗಾಗಿ ಅವ್ರಿಗೂ ಕೂಡ ನಾವು ಸಂಬಳ ಜಾಸ್ತಿ ಕೇಳ್ತಾ ಇದ್ದಾರೆ, ಅವರು ಕೂಡ ಕೇಳ್ತಾ ಇದ್ದಾರೆ, ಅವರು ಕೂಡ ನಾವು ಮಾಡಿಕೊಡ್ಬೇಕು. ಯಾಕೆಂದರೆ ಇವತ್ತು ಅವ್ರ ಕಮಿಟ್ಮೆಂಟ್ ಆ ಥರ ಇರುತ್ತೆ. ಆಪರೇಟರ್ಗಳಾಗಲಿ, ಡ್ರೈವರ್ಗಳಾಗಲಿ ಮತ್ತು ಹೆಲ್ಪರ್ಗಳಾಗಲಿ, ಕಾರ್ಮಿಕರು ಭಾಗದವ್ರು ಯಾರು ಇದ್ದರೆ ಅವ್ರು ತುಂಬ ಸಮಸ್ಯೆ ಇದೆ ಅವರಿಗೆ. ಇವತ್ತು ಬೆಂಗಳೂರಲ್ಲಿ ಬಾಡಿಗೆ ಕಟ್ಟಬೇಕು ಅಂದರೆ 10,000 ರೂಪಾಯಿ ಬಾಡಿಗೆ ಇದೆ, ಬದುಕಲಿಕ್ಕೆ ಆಗ್ತಾ ಇಲ್ಲ ಬೆಂಗಳೂರಲ್ಲಿ. ಯಾರು ಕೂಡ ಆಪರೇಟರ್ ಕೆಲಸನೇ ಬಿಟ್ಬಿಡ್ತಾ ಇದ್ದಾರೆ, ಆಪರೇಟರ್ ಗಾಡಿಗಳು ಡ್ರೈವರ್ಗಳೇ ಬರ್ತಾ ಇಲ್ಲ. ಯಾಕೆಂದರೆ ಬೆಂಗಳೂರಲ್ಲಿ ಬದುಕಬೇಕು ಅಂದರೆ ಒಂದು ತಿಂಗಳಿಗೆ ಬಾಡಿಗೆ 10,000 ರೂಪಾಯಿ ಇರುತ್ತೆ. ಹಾಗಾಗಿ ನಾವು ಏನು ಮಾಡಿದ್ದೀವಿ, ಫಸ್ಟು ನಾವು ಬೇಸ್ ಬಿಗಿ ಮಾಡ್ಕೋಬೇಕು. ನಾವಿಲ್ಲಿ ರೇಟ್ ಜಾಸ್ತಿ ಮಾಡಿದ್ರೆ ನಾವು ಏನು ಮಾಡ್ತೀವಿ, ಆಪರೇಟರ್ ಡ್ರೈವರ್ಗಳಿಗಾಗಲಿ ಆಪರೇಟರ್ಗಳಿಗಾಗಲಿ ಸಂಬಳ ಜಾಸ್ತಿ ಕೊಡಲಿಕ್ಕೆ ಅವಕಾಶ ಸಿಗುತ್ತೆ. ಹಾಗಾಗಿ ನಮ್ಮ ಬೆಂಗಳೂರಲ್ಲಿ ಇರುವಂತಹ ಗ್ರಾಹಕರು ಸಹಕರಿಸಬೇಕೆಂದು ಮನವಿ ಮಾಡ್ತೀವಿ, ಕಳಕಳಿ ಮನವಿ ಮಾಡ್ತೀವಿ. ಯಾಕೆಂದರೆ ನಾವು ಬೇರೆ ದಾರಿ ಇಲ್ಲ, ಈ ಥರ ಮನವಿ ಮಾಡ್ಕೊಳ್ಳೋದೇ ಬೇರೆ ದಾರಿ ಇರೋದಿಲ್ಲ. ಹಾಗಾಗಿ ನಮಸ್ಕಾರಗಳು, ದಯವಿಟ್ಟು ಸಹಕರಿಸ್ಬೇಕಂತ ಕೇಳ್ಕೊಳ್ತೀನಿ.
ಬೆಂಗಳೂರು ಜೆಸಿಬಿ ಟಿಪ್ಪರ್ ಮಾಲೀಕರ ಸಂಘದ ಗೌರವಾಧ್ಯಕ್ಷರು DK ಮಧು ಅವರು, ನಾನು ಒಂದೇ ಒಂದು ಕೇಳ್ಕೊಳ್ಳೋದು, ದಯವಿಟ್ಟು ಎಲ್ಲರೂ ಒಗ್ಗಟ್ಟಾಗಿರಿ, ಒಗ್ಗಟ್ಟಾಗಿ ಹೋಗಿ ಅಂತ ಹೇಳಿ ಹೇಳಿ ಸಾಕಾಗೋಗಿದೆ. ಈ ಸತಿ ಇಷ್ಟು ದೊಡ್ಡ ಬೃಹತ್ ಫಂಕ್ಷನ್ ಮಾಡಿ ಬೃಹತ್ ಇದಾಗಿ ಗ್ರಾಹಕರು ನಮಗೆ ಸಹಕರಿಸ್ಬೇಕು. ಗ್ರಾಹಕರಲ್ಲೂ ಮನವಿ, ಬಿಲ್ಡರ್ಗಳಲ್ಲೂ ಮನವಿ, ಡೆಮಾಲಿಷನರು, ಮೆಟ್ರೋದವರು ಎಲ್ಲರ ಹತ್ರ ಕೈ ಮುಗಿದು ಮನವಿ ಮಾಡ್ಕೊಳ್ಳೋದೇನಂತ ಅಂದರೆ, ನಮ್ಮನ್ನು ನೀವು ಬದುಕಿಸ್ಬೇಕು. ಒಬ್ಬ ಬರಲ್ಲ ಅಂತಂದರೆ ಇನ್ನೊಬ್ಬನ ಕರೆಯೋದು, ಅವನು 1000 ರೂಪಾಯಿಗೆ ಮಾಡ್ತಾನೆ ಅಂತ ಇವನು ಕರೆಯೋದು, ಆ ಥರ ದಯವಿಟ್ಟು ಮಾಡಬೇಡಿ. ಒಬ್ರಿಗೆ ಕೆಲಸ ಕೊಡಿ. ರೇಟು ಎಲ್ಲರಿಗೂ ಗೊತ್ತಾಗಿದೆ, ಇಡೀ ಕರ್ನಾಟಕಕ್ಕೆ ಗೊತ್ತಾಗಿದೆ. ದಯವಿಟ್ಟು ಗ್ರಾಹಕರು ನಮಗೆ ಸಹಕರಿಸ್ಬೇಕು. ದಯವಿಟ್ಟು ದಯವಿಟ್ಟು ಎಲ್ಲ ಮಾಲೀಕರು ಒಗ್ಗಟ್ಟಾಗಿ ಹೋಗ್ಬೇಕಂತ ಕಳಕಳಿಯ ಮನವಿ ಇದು. ನೀವು ಮಾಡಲಿಲ್ಲ ಅಂತ ಅಂದರೆ ಮುಂದೆ ನಮ್ಮ ಜೀವನಗಳು ತುಂಬ ಕಷ್ಟ ಆಗ್ತದೆ. ದಯವಿಟ್ಟು ಇದನ್ನು ನಮಗೆ ಎಲ್ಲರೂ ಒಗ್ಗಟ್ಟಾಗಿ ಹೋಗ್ಬೇಕಂತ ಕಳಕಳಿಯ ಮನವಿ.
ನಾವು ಮೊಟ್ಟ ಮೊದಲ ಬಾರಿಗೆ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲರೂ ಕೂಡ ಮಾಡಿದ್ದೇವೆ. ಈಗಾಗಲೇ ನಾವು ಆನೇಕಲ್ಲಲ್ಲಿ ನಮ್ಮ ಒಂದು ಕಾರ್ಯಕ್ರಮವನ್ನು ಮುಗಿಸಿ ಇಲ್ಲಿ ಬಂದಿದ್ದೇವೆ. ಯಾಕೆ ಅಂತ ಹೇಳಿದ್ರೆ ಎಲ್ಲ ಆತ್ಮೀಯರು ಸ್ನೇಹಿತರು ಇಲ್ಲೇ ಬನ್ನಿರಿ, ಇಲ್ಲೇ ಮಾಡೋಣ ಒಟ್ಟಾಗಿ ಅಂತ ಹೇಳಿದ್ರು. ನಾವು ಅವ್ರಿಗೆ ಹೇಳಿದ್ವಿ, ನಾವು ನಮ್ಮ ಭಾಗದಲ್ಲಿ ಕಾಣಬೇಕು, ಅದಕ್ಕಾಗಿ ನಮ್ಮ ಭಾಗದಲ್ಲಿ ಮಾಡ್ತೀವಿ ಅಂತ ಹೇಳಿದ್ದೀವಿ. ಇವ್ರು ಏನು ಮಾಡಿದ್ದಾರೆ ಅದನ್ನೇ ನಾವೇ ಫಾಲೋ ಮಾಡೋದಕ್ಕೆ ರೆಡಿ ಇದ್ದೀವಿ. ಈಗ ನಮಗೆ ಷಣ್ಮುಖಪ್ಪ ಅವ್ರು ಬಂದು ಇಷ್ಟೊತ್ತು ಮಾತಾಡಿದ್ದಾರೆ, ಎಲ್ಲ ಕೇಳಿಸ್ಕೊಂಡಿದ್ದೀರಿ. ದಯವಿಟ್ಟು ನಮ್ಮ ಒಂದು ಬೇಡಿಕೆ ಈಡೇರೋದಕ್ಕೆ ಮೂಲ ಕಾರಣಕರ್ತರು ನಿಮ್ಮ ಮಾಧ್ಯಮ ಮಿತ್ರರಿಂದನೇ ನಮ್ಮ ಬೇಡಿಕೆ ಈಡೇರೋದು. ಅದಕ್ಕೆ ನೀವೇ ಸಹಕರಿಸಬೇಕು. ದಯಮಾಡಿ ನೀವೇ ಇದಕ್ಕೆ ಏನೇನು ಮಸಾಲೆ ಹಾಕಬೇಕು ಹಾಕಿ, ದಯವಿಟ್ಟು ಪಬ್ಲಿಸಿಟಿ ಮಾಡಿ ನಮಗೆ ಜನಗಳಿಗೆ ನಮ್ಮ ಗ್ರಾಹಕರಿಗೆ ನೋವಾಗದೇ ಇರೋ ರೀತಿ ವಿಚಾರನ ನೀವೇ ತಿಳಿಸ್ಕೊಡ್ಬೇಕು. ಯಾಕೆ ಅಂತ ಹೇಳಿದ್ರೆ ನಮ್ಮ ಗ್ರಾಹಕರು ನೋವು ತಿಂದರೆ ನಾವು ಬದುಕೋಕ್ಕಾಗಲ್ಲ. ನಾವು ಬದುಕಬೇಕು ಅಂತ ಹೇಳಿದ್ರೆ ಅವ್ರ ಆಶೀರ್ವಾದ ನಮಗೆ ಬೇಕೇ ಬೇಕು. ನಿಜಕ್ಕೂ ನಾವು ಗ್ರಾಹಕರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಇವತ್ತು ನಾವು ಬೀದಿಗೆ ಬಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ ಅಂದರೆ ನಾವು ನಾಷ್ಟಕ್ಕೆ ಸಂಪಾದನೆ ಮಾಡ್ತಾ ಇದ್ದೀವಿ, ಊಟಕ್ಕೆ ಸಿಗ್ತಾ ಇಲ್ಲ ಅನ್ನೋ ಉದ್ದೇಶಕ್ಕೆ ಬಂದಿದ್ದೀವಿ.
ನೀವು ನಮಗೆ ಕೈ ಜೋಡಿಸ್ಬೇಕು.
ನಾವು ನಾಷ್ಟ ಮಾತ್ರ, ಬೆಳಗ್ಗಿನ ಉಪಹಾರ ಮಾತ್ರ ನಾವು ಸಂಪಾದನೆ ಮಾಡ್ತಾ ಇದ್ದೀವಿ, ಊಟಕ್ಕೆ ಸಿಗ್ತಾ ಇಲ್ಲ ಅನ್ನೋ ಉದ್ದೇಶಕ್ಕೆ ಬಂದಿದ್ದೀವಿ. ಅದಕ್ಕೆ ದಯವಿಟ್ಟು ನೀವು ಗ್ರಾಹಕರು ನಮಗೆ ಸಹಕರಿಸಬೇಕು. ಅದರಿಂದ ನಾವು ಈ ಸಂದರ್ಭದಲ್ಲಿ ಎಲ್ಲರನ್ನೂ ಕೇಳ್ಕೊಳ್ತೇವೆ, ನೀವು ಮಾಧ್ಯಮ ಮಿತ್ರರು ಇದನ್ನು ನಮಗೆ ಎಲ್ಲ ರೀತಿಯಾಗಿ ನೀವು ಪಬ್ಲಿಸಿಟಿ ಮಾಡಿ ನಮ್ಗೆ ಮಾಡಬೇಕು. ಜೊತೆಗೆ ನಮಗೆ ಇವತ್ತು ಒಂದು ವಿಚಾರ, ಒಳ್ಳೆ ವಿಚಾರ ಏನು ಅಂತ ಹೇಳಿದ್ರೆ, ಇದು ಸರ್ಕಾರದ ಮಟ್ಟದಲ್ಲಿ ಮಾತಾಡೋ ಮಟ್ಟಕ್ಕೆ ಇವತ್ತು ಮೊದಲ ಹೆಜ್ಜೆ ಇಡೋದಕ್ಕೆ ಎಲ್ಲ ಅವಕಾಶಗಳು ನಮ್ಗೆ ಸಿಕ್ಕಿದೆ. ಅದಕ್ಕೆ ಮೊದಲೇ ಹೆಜ್ಜೆ ಜೊತೆಗೆ ಇನ್ನೊಂದು ಹೆಜ್ಜೆ ಇಡಬೇಕು ಅಂದರೆ ಅದಕ್ಕೆ ನಮ್ಮ ಮಾಧ್ಯಮ ಮಿತ್ರರೇ ಕಾರಣ ಆಗ್ತಾರೆ. ದಯವಿಟ್ಟು ಅದಕ್ಕೆ ನಮ್ಗೆ ಅವಕಾಶ ಮಾಡಿಕೊಡ್ಬೇಕು. ದಯಮಾಡಿ ನಮ್ಮ ಎಲ್ಲ ಓನರ್ಸಲ್ಲಿ, ಮಾಲೀಕರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಎಲ್ಲರೂ ಒಟ್ಟಾಗಿ ಒಬ್ಬರು ತಿನ್ನೋದು 10 ಜನ ತಿನ್ನೋಣ, ನಾನು ತಿನ್ನಬೇಕು, ನನಗೆ 100 ಹೋದ್ರೆ ಸರಿ, 50 ಸಿಕ್ಕಿದ್ರೆ ಸಾಕು ಅನ್ನೋದನ್ನ ಬಿಟ್ಬಿಡಿ. ಎಲ್ಲರೂ ತಿನ್ನೋಣ, ಎಲ್ಲರೂ ಬದುಕೋಣ, ಎಲ್ಲರೂ ಜೊತೆಯಲ್ಲಿರೋಣ. ನಾವು ಒಬ್ಬರೇ ಬದುಕಬೇಕಂದ್ರೆ ನಾಳೆ ಬೆಳಗ್ಗೆ ನಾವು ಸತ್ರಿಗೆ ಎತ್ತಾಕಕ್ಕಾದ್ರೂ 4 ಜನ ಬೇಕು. ಅದಕ್ಕಾದ್ರೂ ಎಲ್ಲರೂ ಒಗ್ಗೂಡಿಸ್ಕೊಂಡು ದಯಮಾಡಿ ಇನ್ನೊಬ್ರಿಗೂ ಕೆಲಸ ಸಿಗಲಿ, ನನ್ನಷ್ಟೇ ಅವನಿಗೂ ಸಂಪಾದನೆ ಆಗಲಿ ಅನ್ನೋದು ಎಲ್ರ ಮನಸ್ಸಲ್ಲಿರಲಿ, ಎಲ್ರ ಮನೋಭಾವ ಅದಾಗಿರಲಿ, ಎಲ್ರಿಗೂ ಒಳ್ಳೇದಾಗಲಿ ಅಂತೇಳಿ ಇಷ್ಟೆಲ್ಲ ಇವತ್ತೊಂದು ದಿವಸ ಈ ಒಂದು ಸಂಘಟನೆ ಮಾಡೋದಕ್ಕೆ ಇಲ್ಲಿ ಎಲ್ಲೆಲ್ಲಿ ಯಾರ್ಯಾರು ಹುಟ್ಟಾಕಿ ಯಾರ್ಯಾರು ಇದಕ್ಕೆ ಈ ಕಾರ್ಯಕ್ರಮಕ್ಕೆ ದುಡ್ದಿದ್ದಾರೆ, ಕಾರಣಕರ್ತರಿದ್ದಾರೆ, ಅವರೆಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸ್ತಾ ನಾನು ತುಂಬಾ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ.
ಕರ್ನಾಟಕ.
3 ದಿನ ಮುಷ್ಕರ ಹಮ್ಮಿಕೊಂಡಿದ್ವಿ. ನಮ್ಮ ಜೆಸಿಬಿ, ಟಿಪ್ಪರ್, ಟ್ರ್ಯಾಕ್ಟರ್, ಇಟಾಚಿ ಮಾಲೀಕರ ಸಂಘ ಉಳಿವಿಗಾಗಿ ಏನು ಹಮ್ಮಿಕೊಂಡಿದ್ವಿ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದಿದೆ. ಇದು ಯಶಸ್ವಿ ಆಗೋದಕ್ಕೆ ಮುಖ್ಯ ಕಾರ್ಯಕ್ರಮ ನಿಮ್ಮ ಮಾಧ್ಯಮ ಮಿತ್ರರು.
ಧನ್ಯವಾದಗಳು ತಿಳಿಸಿ ನಮ್ಮ ಮಾಧ್ಯಮ ಮಿತ್ರರಿಗೆ. ಅದೇ ರೀತಿ ನಮ್ಮ ಆನೇಕಲ್ ರಘುಣ್ಣವ್ರು ಹೇಳ್ದಂಗೆ ತುಂಬ ಎಳೆ ಎಳೆಯಾಗಿ ಹೇಳ್ಕೊಟ್ಟಿದ್ದಾರೆ. ಅವು ಅದ್ರ ಬಗ್ಗೆ ನಾವು ಮಾತಾಡೋಕ್ಕಾಗಲ್ಲ ಇನ್ನು. ಅವರೆಲ್ಲ ಹೇಳಿದ್ದಾರೆ, ಎಲ್ಲ ಬೆಲೆ ಏನಿದೆ ಅನ್ನೋದು ತಿಳಿಸ್ಕೊಟ್ಟಿದ್ದಾರೆ. ನಮ್ಮ ಶೇಖರಣ್ಣವ್ರು ಇದಕ್ಕೆ ಏನನ್ನೋದು ಹೇಳ್ಕೊಡ್ತಾರೆ. ಇದು ಯಾವ ಥರ ಹಮ್ಮಿಕೊಂಡು ಬಂದಿದೆ ಅನ್ನೋದನ್ನ ಇವತ್ತು ಶೇಖರಣ್ಣವ್ರು ನೋಡಿದ್ದಾರೆ. 3 ದಿನ ನೋಡ್ಕೊಂತ ಬಂದ್ರು, ಇವತ್ತು ಲಾಸ್ಟ್ ದಿನ ಮುಗಿಸಿದ್ದೀವಿ. ಇದ್ರ ಬಗ್ಗೆ ಇನ್ನೇನು ಹೇಳೋದು ಅದಕ್ಕೆ ಮಿಕ್ಕಿಲ್ಲ.
ಬೆಂಗಳೂರು ಜೆಸಿಬಿ ಟಿಪ್ಪರ್ ಮಾಲೀಕರ ಸಂಘದಿಂದ ಜೆಸಿಬಿ ಟಿಪ್ಪರ್ ಇಟಾಚಿ ಟ್ರ್ಯಾಕ್ಟರ್ ಮಾಲೀಕರ ಉಳಿವಿಗಾಗಿ ದರ ಪರಿಷ್ಕರಣೆ ಮುಷ್ಕರ ಹಮ್ಮಿಕೊಂಡಿದ್ವಿ. ಈ ಮುಷ್ಕರ ಯಶಸ್ವಿಯಾಗಿದೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಅಧ್ಯಕ್ಷರಾದಂತಹ ದೇವರಾಜ್ ಗೌಡರು ಮತ್ತೆ ಲಾರಿ ಸಂಘದ ಅಧ್ಯಕ್ಷರಾದಂತಹ ಷಣ್ಮುಗಂ ಸರ್ ಬಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿಗೊಳಿಸಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಜೆಸಿಬಿ ಓನರ್ಸು ಸುಮಾರು ಜನ ಆನೇಕಲ್ ಭಾಗದವರಾಗಿರ್ಬೋದು, ಜಿಗಣಿ ಭಾಗದಾಗಿರ್ಬೋದು, ಸರ್ಜಾಪುರ, ಬೆಂಗಳೂರು, ಬನ್ನೇರುಘಟ್ಟ ಸುತ್ತಮುತ್ತಲಿನ ಗ್ರಾಮದ ಎಲ್ಲ ನಮ್ಮ ಜೆಸಿಬಿ ಸಂಘದವರು ಮತ್ತೆ ಓನರ್ಸ್ ಎಲ್ಲ ಸೇರಿ ಈ ಕಾರ್ಯಕ್ರಮಕ್ಕೆ ಬಹಳ ಶ್ರಮದಿಂದ ಶ್ರಮವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿರ್ತಾರೆ. ಅವರೆಲ್ಲರಿಗೂ ಧನ್ಯವಾದಗಳನ್ನು ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಈಗ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಈ ಕಾರ್ಯಕ್ರಮನ ಮುಂದೆ ಯಾವ ರೀತಿ ಯಶಸ್ವಿಗೊಳಿಸ್ಬೇಕಂತಂದ್ರೆ, ನಾವು ಒಂದು ಜಾಬ್ನ ಯಶಸ್ವಿಗೊಳಿಸ್ಬೇಕಾದ್ರೆ ಎಲ್ಲರ ಸಪೋರ್ಟ್ ಅತ್ಯಮೂಲ್ಯವಾಗಿರ್ತೈತೆ. ಫಾರ್ ಎಕ್ಸಾಂಪಲ್, ನಾವೆಲ್ಲ ಒಂದು ಜಾಬ್ ಕೋಟ್ ಮಾಡಿರ್ತೀವಿ, ಇನ್ನೊಬ್ರು ಯಾರೋ ಹೋಗಿ ಕಡಿಮೆ ಕೋಟ್ ಮಾಡಿದಾಗ ಅವ್ರು ಹೋಗಿ ಅವ್ರನ್ನ ಕ್ವಶನ್ ಮಾಡಿ ಅದನ್ನ ಇದೇ ರೇಟಲ್ಲಿ ಮುಂದೆ ಒರೆಸೋದಕ್ಕೆ ಅತ್ಯಮೂಲ್ಯವಾಗಿರ್ತೈತೆ ಸಹಕಾರಗಳು. ಈ ಸಹಕಾರವನ್ನ ನಮ್ಮ ಜೆಸಿಬಿ ಸಂಘದ ಮತ್ತು ಜೆಸಿಬಿ ಓನರ್ಸ್ ಕೊಡ್ತಾರೆ ಅಂತ ಬಯಸ್ತೀವಿ. ಈ ಎಲ್ಲ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ ಗಣ್ಯರಿಗೆ ಧನ್ಯವಾದಗಳನ್ನು ಹೇಳೋದಕ್ಕೆ ಇಚ್ಛೆ ಪಡ್ತೀವಿ. ಧನ್ಯವಾದಗಳು.
ನನ್ನ ಹೆಸರು ವಿನೋದ್ VK ಅಂದ್ಬಿಟ್ಟು, ಆನೇಕಲ್ ತಾಲೂಕಿನ ಗೌರವ ಅಧ್ಯಕ್ಷರು. ಈಗ ನಾನು ಏನು ಇಚ್ಛೆ ಹೇಳ್ತೀನಿ ಅಂದ್ರೆ, ಇಂಥ ಬೃಹತ್ವಾದ ಜೆಸಿಬಿ, ಸಾವಿರಾರು ಜೆಸಿಬಿಗಳು ಒಂದೇ ಕಡೆ ಸೇರಿಸಿ ಮಾಡಿದೀವಿ ಅಂದ್ರೆ ಫಂಕ್ಷನ್ ನಮ್ಮ ಬಲ ಏನಿದೆ ಅಂತ ಇಡೀ ಆನೇಕಲ್ ಅಲ್ಲ, ಇಡೀ ಇಂಡಿಯಾಗೆ ಗೊತ್ತಾಗಿರ್ತದೆ. ಯಾಕಂದ್ರೆ ಇದು ಮೊದಲನೇ ಬಾರಿ ಇಷ್ಟು ಮುಷ್ಕರ ಆಗಿರೋದು. ಈ ಮುಷ್ಕರ ಏನಕ್ಕಾಗಿದೆ ಅಂದ್ರೆ, ಎಷ್ಟು ಪ್ರಾಬ್ಲಮ್ಗಳು ಫೇಸ್ ಮಾಡಿ ನೊಂದು ಬೆಂದು ಇಷ್ಟು ಜನ ಸೇರೋರಂದ್ರೆ, ಮುಂದಿನ ಮುಂದಿನ ದಿನಗಳಲ್ಲಿ ಯಾರೂ ಕಮ್ಮಿಗೆ ಓಡಿಸ್ದಿರಾ ಏನ್ ಅಸೋಸಿಯೇಷನ್ ಇಂದ ನಿಗದಿಪಡಿಸಿರ್ತೀವಿ ಅದನ್ನೇ ಓಡಿಸ್ಬೇಕು. ಇಲ್ಲ ಅಂದ್ರೆ ನಮ್ಮ ಅಸೋಸಿಯೇಷನ್ ಪ್ರೊಸೀಜರ್ ಪ್ರಕಾರ as per terms and conditions ಅದೇನು ದಂಡ ಇದೆ. ಆಮೇಲೆ ಈ ಜೆಸಿಬಿ ಟಿಪ್ಪರ್ ಯಾರು ಕಮ್ಮಿ ರೇಟ್ಗೆ ಓಡಿಸಿ ಇದ್ ಮಾಡ್ತಾರೆ ಅವ್ರದ್ದು ಒಂದು ವಾರದ ಮಟ್ಟಿಗೆ ಬಹಿಷ್ಕಾರ. ದಯವಿಟ್ಟು ಎಲ್ಲ ಪಾಲನೆ ಮಾಡಬೇಕು. ಮತ್ತೆ ಎಲ್ಲ ಮಾಧ್ಯಮ ಮಿತ್ರರಿಗೂ, ಇಲ್ಲಿ ಸೇರಿರೋ ಜನಸಂಖ್ಯೆ, ಸೇರಿರೋ ಓನರ್ಗಳಿಗೆಲ್ಲ ನಾನು ಹೃದಯಪೂರ್ವಕ ವಂದನೆಗಳು.
ಗಳಿಂದ ಏನು ಮುಷ್ಕರ ಮಾಡಿದ್ವಿ ನಾವು, ಯಾವುದೇ ಸರ್ಕಾರದ ವಿರುದ್ಧ ಅಲ್ಲ, ಯಾವುದೇ ಒಬ್ಬ ಸಾಮಾಜಿಕರ ಮೇಲೆ ಅಲ್ಲ. ನಾವು ಮಾಡಿದ್ದೇನೆಂದ್ರೆ, ನಾವು ಜೆಸಿಬಿ 40 ಲಕ್ಷ, ಲಾರಿ 50 ಲಕ್ಷ, ಟ್ರ್ಯಾಕ್ಟರ್ 12 ಲಕ್ಷ ಈ ಥರ ರೇಟ್ಗಳಾಗಿದೆ. ಆ ಸ್ಪೇರ್ ಪಾರ್ಟ್ಸ್ಗಳು ರೇಟ್ ಜಾಸ್ತಿ ಆಗ್ತದೆ. ಅದಕ್ಕೋಸ್ಕರ ನಾವು ಜನಗಳಿಗೆ ಏನು ಅಂದರೆ ಒಂದು ಸಂದೇಶ ಕಳಿಸ್ತೀವಿ, ನಾವು 750 800ಗೆ ಜೆಸಿಬಿ ಮಾಡೋಕ್ಕಾಗಲ್ಲ, ದಯವಿಟ್ಟು ಇನ್ಮೇಲೆ ನಮಗೆ ಬಿಡಿಭಾಗಗಳು ರೇಟ್ ಜಾಸ್ತಿ ಆಗ್ತಾ ಇದೆ, ಅದರಿಂದ ನಾವು 1200 ಕೊಟ್ಟರೆ ಮಾಡ್ಬೋದು, ಇನ್ನು ಮುಂದಕ್ಕೆ ಹೋಗ್ತಾ ಹೋಗ್ತಾ ಡೀಸೆಲ್ ಎಲ್ಲ ಜಾಸ್ತಿ ಆಗ್ತದೆ ಅಂತ ನಾವು ಸಮಾಜಕ್ಕೊಂದು ಇದು ಕಳಿಸಿದ್ವಿ, ಉದ್ದೇಶ ಕಳಿಸಿದ್ವಿ. ಏನು ನಾವು ಈ ಥರ ಆಗ್ತದೆ ಅಂತ ಈ ಸಮಾಜದಲ್ಲಿ ನಾವು ಬೆಳಿಬೇಕು, ಬದುಕಬೇಕು ಅಂತ ನಾವು ಜೆಸಿಬಿ ಟಿಪ್ಪರು ಟ್ಯಾಕ್ಟ್ರಿ ಮಾಲೀಕರು ಇದನ್ನ ಅವೇರ್ನೆಸ್ ಕಳಿಸಿದ್ದೀವಿ. ನಾವು ಯಾವುದೇ ರಸ್ತೆ ತಡೆ ಮಾಡಿಲ್ಲ, ಯಾವ ಸರ್ಕಾರನೂ ಒತ್ತಾಯ ಮಾಡ್ತಾ ಇಲ್ಲ. ನಾವು ಜನಗಳು ಏನ್ ಮಾಡ್ಬೇಕು ಅಂದ್ರೆ, ನಾವು ಈ ಥರ ನಮ್ಮ ಪರಿಸ್ಥಿತಿ ಹಿಂಗಿದೆ, ನಾವು ಅದರಿಂದ ಈ ರೇಟ್ ಮಾಡಿದ್ರೆ ನಾವೇನೋ ಉಳ್ಕೊಳ್ತೀವಿ. ನಮ್ಮ ಜೆಸಿಬಿ ಟಿಪ್ಪರ್ ಮಾಲೀಕರ ಉಳಿವಿಗಾಗಿ ನಾವು ಈ ದಿನ 3 ದಿನದ ಕಾರ್ಯಕ್ರಮನ ಮಾಡಿದ್ದು. ಆದ್ರಿಂದ ನೀವು ಮಾಧ್ಯಮಗಳು ನಮ್ಮ ಇದ್ರ ಬಗ್ಗೆ ನಾವು ಜೆಸಿಬಿ ಟಿಪ್ಪರ್ ಮಾಲೀಕರು ಹಾಗೂ ಇಟಾಚಿ ಟ್ರ್ಯಾಕ್ಟರ್ಗಳು ಏನಿದೆಯೋ ಇವ್ರಿಗೆ ಸ್ವಲ್ಪ ಇದೆಲ್ಲ ಒಳ್ಳೇದಾಗಲಿ ಅಂತೇಳಿ ನಾವು ಎಲ್ಲ ನಿಮ್ಮ ಮಾಧ್ಯಮದವ್ರ ಮುಂದೆ ನಾವು ಪ್ರಚಾರ ಮಾಡೋದಕ್ಕೆ ನಾವು ಬೇಡಿಕೆ ಇಟ್ಟಿದ್ದೀವಿ. ಅದನ್ನು ನೀವು ಮಾಡಿ ನಮಗೆ ಈ ರೇಟ್ಗಳು ಕೊಡಂಗೆ ಮಾಡಬೇಕು. ಅದ್ರ ತಕ್ಕಂಗೆ ನಮ್ಮ ಜೆಸಿಬಿ ಆಪರೇಟರ್ಗಳು, ಜೆಸಿಬಿ ಓನರ್ಗಳು ಅದೇ ರೇಟ್ಗೆ ಮಾಡಬೇಕು ಅಂತ ನಾವು ಎಲ್ಲರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಇಷ್ಟೇಳಿ ನಮ್ಮ ಎರಡು ಮಾತಿಗೆ ವಿರಾಮ.
ಅದೇ ಮಿತ್ರೆ, ಇದು ನಾವು ಚಂದಾಪುರ ಭಾಗದಲ್ಲಿ ಮತ್ತೆ ಸರ್ಜಾಪುರ ಆಗಲಿ, ಅತ್ತಿಬೆಲೆ ಆಗಲಿ, ಆನೇಕಲ್ ಆಗಲಿ, ಎಲ್ಲ ಭಾಗದಲ್ಲಿ ನಮ್ಮ ಜೆಸಿಬಿ ಮತ್ತೆ ಟಿಪ್ಪರ್ ಮಾಲೀಕರ ಒಗ್ಗಟ್ಟು ಈ ತರ ಪ್ರದರ್ಶನ ತೋರಿಸಿದ್ದೀರಿ. ಎಲ್ಲ ಓನರ್ಸ್ಗೆ, ಯಾವ ಓನರ್ಸ್ಗೆ ಬಿಲ್ಡರ್ಗಳಿದ್ದಾರೆ ಅಂತ ಯಾವ್ಯಾವ ಇದ್ದಾರಲ್ಲ ಅವ್ರಿಗೆಲ್ಲ ತಿಳಿತೈತೆ ಇದು ಏನಂತ, ನೋಡಪ್ಪ ಇವರೆಲ್ಲ ಒಗ್ಗಟ್ಟಾಗಿದ್ದಾರೆ, ಇವರೆಲ್ಲ ಮಾಡ್ತಾರೆ, 1200 ರೂಪಾಯಿ ಕೊಡಬೇಕು. ನೆಕ್ಸ್ಟ್ ಯಾರು ಮಾಡಿಲ್ಲ ಅಂದ್ರೆ ನಮ್ಮ ಸಂಘದಿಂದ 10,000 ರೂಪಾಯಿ ದಂಡ ಹಾಕಿ ಹಾಕ್ತೀರಿ. ನಾವೆಲ್ಲ ಒಂದು ಒಗ್ಗಟ್ಟಾಗಿ ನಾವೆಲ್ಲ ಕಾರ್ಯಕ್ರಮ ಮಾಡ್ತೀರಿ. ನೆಕ್ಸ್ಟು ನಾವು ಏನೇ ಕಾರ್ಯಕ್ರಮ ಆಗಲಿ ನಾವು ಒಗ್ಗಟ್ಟಾಗಿ ನಿಂತ್ಕೊಂಡು ಮಾಡ್ತೀರಿ. ಇದಕ್ಕೆ ಈ ತರ ಹೇಳಿ ನನ್ನ ಮಾತು ಮುಗಿಸ್ತೀನಿ.
ಸಂಘದ ಟಿಪ್ಪರ್ ಅಸೋಸಿಯೇಷನ್ ಮಾಲೀಕರಿಂದ ಮಾತಾಡ್ತಾ ಇರೋದು. ಈಗಾಗಲೇ ಎಲ್ಲ 3 ದಿನಗಳಿಂದ ನಾವು ಗಾಡಿಗಳನ್ನ ಸ್ಟ್ರೈಕ್ ಮಾಡಿ ನಿಲ್ಲಿಸಿ ಎಲ್ಲ ಪ್ರತಿಯೊಬ್ಬರು ಪ್ರತಿ ಮನೆಗೂ ಈ ವಿಚಾರ ಮುಟ್ಟಿದೆ. 2 ತಿಂಗಳಿಂದ ಸತತವಾಗಿ ಪ್ರಯತ್ನ ಪಟ್ಟು ಎಲ್ಲ ಗಮನಕ್ಕೂ ತಂದಿದ್ದೀವಿ. ಇದನ್ನು ದಯವಿಟ್ಟು ಎಲ್ಲ ಓನರ್ಗಳು ಯಾವುದೇ ಕಾರಣಕ್ಕೂ ನನ್ನ ಓನರ್ ಹತ್ರ ಇದು 1200 ರೂಪಾಯಿ ಹೇಳಿ ಅಂತೇಳಿ 1000 ರೂಪಾಯಿ ಮಾಡೋದು ಇದೆಲ್ಲ ಯಾವುದು ಮಾಡಕ್ ಬಿಡಲ್ಲ, ಮಾಡೋಕ್ಕಾಗೋದಿಲ್ಲ. ಒಂದು ವೇಳೆ ಇನ್ ಕೇಸ್ ಮಾಡಿ ಅನ್ನೋ ಸಿಕ್ಕಾಕೊಂಡ್ರೆ ಒಂದು ತಿಂಗಳು ಸತತವಾಗಿ ಅವ್ರ ಗಾಡಿಗೆ ನಿಲ್ಸಿರ್ತೀವಿ. ಇದೇ ರೀತಿ ನಿಲ್ಸಿನೇ ಮುಂದುವರಿಸಿ ಮಾಡ್ತೀವಿ ನಾವು ಕೆಲಸಗಳನ್ನ. ಇದಕ್ಕೆಲ್ಲ ನಮ್ಮ ಯೂನಿಯನ್ ಇಂದ ಬೆಂಬಲ ಇದೆ, ಎಲ್ಲರ ಸಪೋರ್ಟ್ ಇದೆ.
ಎಲ್ಲ ಮಾಲೀಕರಿಗೆ ಏನಂತ ಹೇಳೋದಂದ್ರೆ, ನಾವು ಜೆಸಿಬಿ ಟಿಪ್ಪರ್ ಟ್ರ್ಯಾಕ್ಟರ್ ಸಂಘದಿಂದ ಇವತ್ತು ಬೃಹತ್ತಾದ ಪ್ರತಿಭಟನೆ ಮಾಡಿ ನಮಗೆ ರೇಟ್ ಜಾಸ್ತಿ ಮಾಡಿಕೊಡ್ಬೇಕಾಗಿ ಅಂತ ಒಂದು ಫಂಕ್ಷನ್ ಮಾಡಿದ್ದೀವಿ. ಇದಕ್ಕೋಸ್ಕರ ಏನಂದ್ರೆ, ನಮ್ಮ ಬೇಡಿಕೆ ಏನಂದ್ರೆ, ಒಂದು ಅವರ್ ಜೆಸಿಬಿಗೆ 1200 ರೂಪಾಯಿ, ಟಿಪ್ಪರ್ಗೆ 7000 ರೂಪಾಯಿಗಳು, ಟ್ರ್ಯಾಕ್ಟರ್ಗೆ 4000 ರೂಪಾಯಿಗಳು ಕೊಡಲೇಬೇಕು. ದಯವಿಟ್ಟು ಎಲ್ಲ ಮಾಲೀಕರು ಒಳಗಡೆ ಹೋಗಿ ಕಡಿಮೆ ಮಾಡಿಕೊಂಡು ಈ ಥರ ಮಾಡಕ್ ಹೋಗ್ಬೇಡಿ. ದಯವಿಟ್ಟು ಎಲ್ಲರೂ ಒಂದೇ ಒಗ್ಗಟ್ಟಾಗಿ ಒಂದೇ ರೇಟ್ ಮಾಡಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ನಮ್ಮ ಮುಷ್ಕರ ಸಕ್ಸಸ್ ಆಗಿದೆ.
ನಮ್ಮ ಮುಷ್ಕರ ಬೃಹತ್ ಆಗಿ ಸಮಾರಂಭವಾಗಿ ಇವಾಗ ಎಲ್ಲ ಸಕ್ಸಸ್ ಆಗಿದೆ. ಇನ್ನು ರ್ಯಾಲಿ ಸಾಯಂಕಾಲ ಮಾಡಿ.
ನಮಸ್ಕಾರ. ನಾವಿವತ್ತು ಇಲ್ಲಿ ಸ್ಟ್ರೈಕ್ ಮಾಡಿರೋ ಉದ್ದೇಶ ಏನಂದ್ರೆ, ನಾವು ಡೀಸೆಲ್ ರೇಟು ಒಂದು ಗಂಟೆಗೆ 600 ರೂಪಾಯಿ ಡೀಸೆಲ್ ಕುಡಿತೈತೆ. ಮತ್ತೆ ಒಂದು ಗಂಟೆಗೆ ನಮಗೆ ಡ್ರೈವರ್ ಚಾರ್ಜಸ್ 100 ರೂಪಾಯಿ ಬೀಳ್ತದೆ. ಅದ್ರ ಜೊತೆಗೆ ಒಂದು EMI charges ಗಂಟೆಗೆ 200 ರೂಪಾಯಿ ಬೀಳ್ತದೆ. ನಾವು 800 ರೂಪಾಯಿ ಮಾಡ್ತಾ ಇದ್ದಾಗ ನಾವು ಒಂದು ಗಂಟೆಗೆ ಒಂದು 100 ರೂಪಾಯಿ ಕೈಯಿಂದ ಸೇರಿಸಿ ನಾವು EMI ಕಟ್ಟಬೇಕಾದ ಪರಿಸ್ಥಿತಿ ಇತ್ತು. ಕಾಲಕ್ರಮೇಣ ಏನಾಗ್ತದೆ, ಕೆಲವಾರು ಗಾಡಿ ಮಾಲೀಕರು EMI ಕಟ್ಟಕ್ಕಾಗ್ದ ಎಷ್ಟೋ ಗಾಡಿಗಳು ಸೀಸ್ ಆಗ್ಬಿಟ್ರು. ಇದೆಲ್ಲ ಮಾಡ್ಕೊಂಡು ನಾವೆಲ್ಲ ಏನ್ ಮಾಡಿದ್ವಿ ಅಂದ್ರೆ, ಒಂದು ಸಂಘಟನೆ ಮಾಡಿ ನಾವು ರೇಟ್ ರೈಸ್ ಮಾಡಬೇಕು ಅಂತೇಳಿ ಎಲ್ಲರೂ ಸೇರಿ ಜೀನಿ, ಆನೇಕಲ್, ಸರ್ಜಾಪುರ ಎಲ್ಲ ಭಾಗದವರೆಲ್ಲ ಸೇರಿ ನಾವು ದೇವರಾಜೇಗೌಡರ ಅಧ್ಯಕ್ಷತೆಯಲ್ಲಿ ಒಂದು ಸಂಘಟನೆಯನ್ನು ಮಾಡ್ಕೊಂಡಿದ್ದೀವಿ. ಈ ಸಂಘಟನೆ ಮೂಲ ಉದ್ದೇಶ ಏನಂದ್ರೆ, ಎಲ್ಲರೂ ಸಮಾನ ಬದುಕಬೇಕು. ಯಾಕೆ ಬದುಕಬೇಕಂದ್ರೆ ರೇಟ್ ಇಲ್ಲ ಅಂದ್ರೆ ಹೆಂಗ್ ಬದುಕಕ್ಕಾಗುತ್ತೆ? ಕೇವಲ 800-900 ರೂಪಾಯಿ ನಾವು ಬದುಕಕ್ಕೆ ಹೋದ್ರೆ ಅದು ಕೇವಲ EMI ಕಟ್ಟೋದಕ್ಕೆ ಅಷ್ಟೇ ನಮ್ಗೆ ಅನುಕೂಲ ಆಗ್ತೈತೆ. ಆ JC ಮಾಲೀಕರಾಗ್ಲಿ ಅಥವಾ ಟ್ರ್ಯಾಕ್ಟರ್ ಮಾಲೀಕರಾಗ್ಲಿ ಯಾರು ಜೀವನ ನಡೆಸೋಕೆ ಸಾಧ್ಯ ಆಗ್ತಾ ಇಲ್ಲ. ಅದರಿಂದ ಇವತ್ತು ನಾವೆಲ್ಲರೂ ಸೇರಿ ಒಗ್ಗಟ್ಟಾಗಿ ಶಕ್ತಿ ಪ್ರದರ್ಶನ ಮಾಡಿ 1200 ರೂಪಾಯಿ ಮಾಡಿದ್ದೀವಿ. 1200 ರೂಪಾಯಿ ಮಾಡೋದ್ರಿಂದ ಎಲ್ಲರೂ ಜೀವನ ನಡೆಸುವಂತ ಶಕ್ತಿ ಬರ್ತಿದೆ. ಮತ್ತೆ ಮುಂದಿನ ದಿನಗಳಲ್ಲಿ ನಾವು ಇದೇ ರೀತಿ ವರ್ಷ ವರ್ಷನೂ ಕಾಲಕ್ಕೆ ತಕ್ಕಂತೆ ರೇಟ್ ರಿವೈಸ್ ಮಾಡ್ತೀವಿ. ಮತ್ತೆ ಸರ್ಕಾರಕ್ಕೆ ಈ ಸಮಯದ ಮಾಧ್ಯಮ ಮುಖಾಂತರ ಮನವಿ ಮಾಡೋದೇನೆಂದ್ರೆ, ನೋಡಿ, MSMI ಮುಖಾಂತರ MSMI ಇಂಡಸ್ಟ್ರೀಸ್ಗೆ ಸಬ್ಸಿಡಿ ಕೊಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ JC ಮಾಲೀಕರು ಸಾವಿರಾರು ಜನರಿಂದ ಜೀವನ ಕಟ್ಕೊಂಡಿದ್ದಾರೆ. ಅವ್ರಿಗೂ ಸಹ ಸರ್ಕಾರದಿಂದ ಸಬ್ಸಿಡಿ ಆಗಲಿ, ಟ್ಯಾಕ್ಸಿಂದ ವೇರಿಯೇಷನ್ ಆಗಲಿ, ಇಲ್ಲ ಕಡಿಮೆ ಬಡ್ಡಿ ದರದಲ್ಲಿ ಬ್ಯಾಂಕ್ಗೆ ಸಾಲ ಆಗಲಿ, ಈ ಥರ ಎಲ್ಲ ನಮ್ಗೆ ಸಿಗಬೇಕು ಅಂತ ನಾನು ಸರ್ಕಾರ ಕೂಡ ಒತ್ತಾಯ ಮಾಡ್ತೀನಿ.